ಹಾಯ್, ಹಲೋ, ನಮಸ್ತೆ, welcome back to my channel. ತುಂಬಾ ದಿನ ಆದಮೇಲೆ ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ತುಂಬ ದಿನದಿಂದ ಟ್ರೈ ಮಾಡಿ ಮಾಡಿ ಎಲ್ಲ ಅರ್ಧಂಬರ್ಧ ಆಗಿ ಫೈನಲಿ ಇವತ್ತು ಮಾಡಲೇಬೇಕು ಅಂತ ಹೇಳಿ ಕುತ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಆಲ್ರೆಡಿ ನಾನು ಕಿಚನಲ್ಲಿದ್ದೀನಿ. ಸೊ ಅಂದರೆ ಏನೋ ಮಾಡ್ತಾ ಇದ್ದೀನಿ ಅಂತ ಅರ್ಥ. ನಾನೊಂದು ಸಿಂಪಲ್ ಆಗಿರೋ ರೆಮಿಡಿ ಮಾಡ್ತಾ ಇದ್ದೀನಿ, ನನಗೋಸ್ಕರ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀನಿ. ಆದರೆ ವಿಡಿಯೋ ಮಾಡಿಕೊಂಡೇ ಮಾಡೋಣ ಅಂತ ಯಾಕೋ ತಲೆಗೆ ಹೊಳಿತು, ಹಾಗಾಗಿ ವಿಡಿಯೋ ಮಾಡ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ನನ್ನ ಮಗಳು ಮಲಗಿದ್ದಾಳೆ, ಅವಳು ಏಳಷ್ಟರೊಳಗೆ ಬೇಗ ಬೇಗ ಮಾಡ್ಕೊಂಡ್ಬಿಡ್ಬೇಕು. ಸೊ ಬನ್ನಿ ಮಾಡೋಣ. ಅದಕ್ಕೂ ಮುಂಚೆ ನಾನು ಇವತ್ತು ಬೆಳಗಿಂದ ಏನೇನು ಮಾಡಿದೆ ಅಂತ ಹೇಳಿ ಎಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ನೋಡ್ಕೊಂಡು ಬನ್ನಿ. ನಮ್ಮ ಪಕ್ಕದ ಮನೇಲಿರೋ ಒಬ್ಬ ಚಿಕ್ಕ ಹುಡುಗ ಬಂದಿದ್ದ, ಅವನ ಜೊತೆಗೆ ಸ್ವಲ್ಪ ಟೈಮ್ ಪಾಸ್ ಆಯಿತು. ಇವತ್ತು ತಲೆ ಸ್ನಾನ ಮಾಡಬೇಕಾಗಿತ್ತು, ಹಾಗಾಗಿ ಬೆಳಗ್ಗೆನೇ ಸ್ವಲ್ಪ ಆಯಿಲ್ ಮಸಾಜ್ ಮಾಡ್ಕೋತಾ ಇದ್ದೆ. ಎದ್ದಿದ್ದೆ ಲೇಟು, 9, 9:30 ಆಗಿತ್ತು ನಾನು ಎದ್ದಾಗ. ಅದಾದಮೇಲೆ ತಿಂಡಿ ಮಾಡಿ ತಿಂದು ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನನ್ನ ಮಗಳನ್ನ ಎಬ್ಬರಿಸಿ, ಅವಳನ್ನ ಎಬ್ಬರಿಸ್ಬೇಕು, ಅವಳಾಗೆ ಏಳಲ್ಲ. ಸೊ ಹಾಗಾಗಿ ಎಬ್ಬರಿಸಿ ಅವಳಿಗೆ ಆಯಿಲ್ ಮಸಾಜ್ ಮಾಡಿ ಅವಳ ಸ್ನಾನ ಎಲ್ಲ ಮುಗಿಸಿ ಮಲಗಿಸಿದ್ದೀನಿ. ಅವಳು ಮಲ್ಕೊಂಡಾಗ ನನಗೊಂದು ಸ್ವಲ್ಪ ಟೈಮ್ ಸಿಗುತ್ತೆ, ಆ ಟೈಮಲ್ಲಿ ಸ್ವಲ್ಪ ಏನೇನು ಕೆಲಸ ಇದೆ ಎಲ್ಲ ಮುಗಿಸ್ಕೊತೀನಿ. ಹಾಗೆಯೇ ನಿನ್ನೆ ಒಗ್ದಾಕ್ದಂಥ ಬಟ್ಟೆಗಳೆಲ್ಲ ಒಣಗಿದ್ದ, ಅದನ್ನೆಲ್ಲ ತೊಗೊಂಬಂದ್ಬಿಟ್ಟು ಮಡ್ಚಿಟ್ಕೊತಾ ಇದ್ದೀನಿ. ಈ ಮನೇಲಿ ಮಕ್ಕಳಿದ್ರೆ ಯಾವ್ಯಾವ ಕೆಲಸ ಯಾವ್ಯಾವ ಟೈಮಿಗೆ ಆಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ, ಎಲ್ಲ ತಳ್ಕೊಂಬಳ್ಕ ಆಗಿರುತ್ತೆ. ಸರಿಯಾಗಿ ನಿದ್ದೆನೂ ಇರಲ್ಲ, ಸರಿಯಾಗಿ ಊಟನೂ ಇರಲ್ಲ, ಎಲ್ಲ ಆಚೆ ಈಚೆ ಆಗ್ಬಿಟ್ಟಿರುತ್ತೆ ಟೈಮಿಂಗ್ಸು. ಅದರ ಯಾವ ಕೆಲಸನೂ ಅದ್ರ ಟೈಮಿಗೆ ಅದು ಕರೆಕ್ಟಾಗಿ ಆಗಲ್ಲ. ಇದೊಂದು ವಿಚಾರದಲ್ಲಿ ನನ್ನ ದೊಡ್ಡ ಮಗಳನ್ನ ನಾನು ತುಂಬಾ ನೆನೆಸ್ಕೋತೀನಿ. ಯಾಕೆಂದರೆ ಅವಳು ಯಾವ ವಿಚಾರದಲ್ಲೂ ಈ ಥರ ಎಲ್ಲ ಸಮಸ್ಯೆ ಕೊಟ್ಟೇ ಇರಲಿಲ್ಲ. ಕರೆಕ್ಟ್ ಟೈಮಿಗೆ ಊಟ ಮಾಡೋಳು, ಕರೆಕ್ಟ್ ಟೈಮಿಗೆ ನಿದ್ದೆ ಮಾಡೋಳು. ನನಗಂತೂ ಆ ನಿದ್ದೆ ಊಟ ವಿಚಾರದಲ್ಲಿ ಒಂದಿನಾನೂ ಅವಳು ಕಷ್ಟನೇ ಕೊಟ್ಟಿಲ್ಲ. ಅವಳ ನಿದ್ದೆ ಎಲ್ಲ ಕರೆಕ್ಟ್ ಟೈಮ್ ಟು ಟೈಮ್ ಆಗ್ತಾಯಿತ್ತು. ಇಂಥ ಟೈಮಿಗೆ ಏಳ್ತಾಳೆ ಅಂದರೆ ಅಂಥ ಟೈಮ್ಗೆ ಏಳ್ತಾ ಇದ್ಲು, ಇಂಥ ಟೈಮಿಗೆ ಮಲ್ಕೋತಾಳೆ ಅಂದರೆ ಅಂಥ ಟೈಮಿಗೆ ಮಲ್ಕೋತಾ ಇದ್ಲು. ಹಾಗಾಗಿ ನನಗೆ ಆ ಕಷ್ಟನೇ ಗೊತ್ತಾಗಲಿಲ್ಲ. ಈ ಎರಡನೇ ಮಗಳಂತೂ ಆ ವಿಚಾರದಲ್ಲಿ ತದ್ವಿರುದ್ಧವಾಗಿದ್ದಾಳೆ. ಇನ್ನು ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡೋದು ಅಂತ ಹೇಳಿ ಥಿಂಕ್ ಮಾಡ್ತಾ ಇರುವಾಗಲೇ ತರಕಾರಿ ಸೊಪ್ಪು ಎಲ್ಲ ತೊಗೊಂಬಂದರು. ಸೊ ಸೊಪ್ಪು ತೊಗೊಂಬಂದಿದಾರಲ್ಲ ಅಂತ ಹೇಳ್ಬಿಟ್ಟು ಮೊಸಪ್ಪು ಮಾಡೋಣ ಅಂತ ಹೇಳಿ ಸೊಪ್ಪನ್ನ ಕ್ಲೀನ್ ಮಾಡೋಕ್ಕೆ ನಿಂತ್ಕೊಂಡೆ. ಇನ್ನು ಸಾಂಬಾರನ್ನ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ತಿನ್ನೋದ್ರಿಂದ ಎಷ್ಟೇ ಕಡಿಮೆ ಮಾಡಿದ್ರೂ ನಮ್ಮ ಮನೇಲಿ ಮೊಸಪ್ಪು ಸಾಂಬಾರು ಹಾಗೆ ಉಳಿದಿರುತ್ತೆ. ನಾನು ಕೂಡ ಕರೆಕ್ಟಾಗಿ ಸಾಂಬಾರು ಮಾಡಬೇಕು, ಇಬ್ರಿಗೆ ಎಷ್ಟಾಗುತ್ತೆ ಅಷ್ಟನ್ನೇ ಮಾಡೋಣ ಅಂತ ಹೇಳಿ ತುಂಬ ಟ್ರೈ ಮಾಡಿ ತುಂಬ ಕಡಿಮೆನೇ ಮಾಡಿರ್ತೀನಿ. ಆದರೂ ಕೂಡ ಅದು ಹೇಗೋ ಜಾಸ್ತಿನೇ ಆಗ್ಬಿಟ್ಟಿರುತ್ತೆ. ಹಾಗಾಗಿ ಇಬ್ಬರಿಗೆ ಎಷ್ಟು ಬೇಕೋ ಅಷ್ಟು ಸೊಪ್ಪನ್ನು ಮಾತ್ರ ಕ್ಲೀನ್ ಮಾಡಿಕೊಂಡು ಬೇಯಕ್ಕೆ ಇಟ್ಕೊಂಡೆ.
ಇನ್ನು ಉಳಿದಿರೋ ಸೊಪ್ಪನ್ನ ಹಾಗೆ ಕ್ಲೀನ್ ಮಾಡಿ ಎಲ್ಲ ತೆಗೆದಿಟ್ಕೊಂಡೆ. ನನ್ನ ಮಗಳು ಏಳೋದ್ರೊಳಗೆ ಎಲ್ಲ ಅಡುಗೆ ಎಲ್ಲ ಮಾಡಿ ಇಟ್ಕೊಂಡ್ಬಿಡ್ಬೇಕು, ಇಲ್ಲಾಂದರೆ ಲೇಟ್ ಆಗಿಬಿಡುತ್ತೆ. ಮತ್ತು ಅವಳು ಎದ್ಬಿಟ್ರೆ ಅಡುಗೆ ಮಾಡೋಕ್ಕೆ ಬಿಡೋದಿಲ್ಲ. ಸೊ ಹಾಗಾಗಿ ಅವಳು ಎದ್ಬಿಟ್ಲು ಅಂದರೆ ನಾನು ಅಡುಗೆ ಮಾಡಿರಲ್ಲ, ಅಡುಗೆ ಮಾಡಿಲ್ಲ ಅಂದರೆ ಊಟ ಮಾಡೋಕ್ಕಾಗಲ್ಲ, ಊಟ ಮಾಡಲಿಲ್ಲ ಅಂದರೆ ನನಗೆ ಸುಸ್ತಾಗ್ಬಿಡುತ್ತೆ, ಅವಳನ್ನ ನೋಡ್ಕೊಳ್ಳೋದಕ್ಕೂ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಅವಳು ಮಲಗಿರುವಾಗಲೇ ಎಲ್ಲನೂ ನೀಟಾಗಿ ಪಟ ಪಟ ಅಂತ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಅಡುಗೆ ಆಗ್ತಿದ್ದಂಗೆ ಎದ್ಬಿಟ್ಲು. ಸೊ thank god ಅಡುಗೆ ಆದಮೇಲೆ ಎದ್ದಿದ್ದಾಳೆ. ಅದೇನೋ ಗೊತ್ತಿಲ್ಲ, ಏನಾದರೂ ಕೆಲಸ ಮಾಡುವಾಗಲೇ ಎದ್ಬಿಡ್ತಾಳೆ, ಏನಾದರೂ ಅರ್ಜೆಂಟ್ ಇದ್ದಾಗಲೇ ಎದ್ಬಿಡ್ತಾಳೆ. ಮೇಯ್ನಾಗಿ ಹೇಳಬೇಕು ಅಂದರೆ ನಾನು ಊಟಕ್ಕೆ ಕೂತಿದ ತಕ್ಷಣ ಎದ್ಬಿಡ್ತಾಳೆ, ಊಟ ಮಾಡುವಾಗಲೇ ಎದ್ಬಿಡ್ತಾಳೆ. ಅದೊಂದು ದೊಡ್ಡ ಪ್ರಾಬ್ಲಮ್ಮು. ಹಾಗೆ ಅವಳನ್ನ ಆಟಾಡ್ಸ್ಕೊಂಡು ಆಟಾಡ್ಸ್ಕೊಂಡೆ ಚಿಕ್ಕ ಪುಟ್ಟದಾಗಿರೋ ಯಾವುದಾದ್ರೂ ಕೆಲಸಗಳಿದ್ರೆ ಹಾಗೆ ಮಾಡ್ಕೊತೀನಿ. ಇನ್ನು ಇಷ್ಟೆಲ್ಲ ಮಾಡೋಷ್ಟ್ರೊಳಗೆ ಸಂಜೆ ಆಗೇ ಹೋಯಿತು. ಬೆಳಗ್ಗೆಯಿಂದ ಯಾಕೋ ತುಂಬ ಮೋಡ ಆಗಿತ್ತು, ಸಣ್ಣದಾಗಿ ಮಳೆ ಕೂಡ ಉದುರ್ತಾ ಇತ್ತು. ಹಾಗಾಗಿ ಇವತ್ತು ಹೆಡ್ ಬಾತ್ನ ಸ್ಕಿಪ್ ಮಾಡಿದ್ದೀನಿ. ಆಮೇಲೆ ಥಂಡಿ ಆಗಿಬಿಟ್ರೆ ಶೀತ ಆಗುತ್ತೆ, ನನಗೆ ತಲೆ ಎಲ್ಲ ಹಿಡ್ಕೊಂಡಂಗಾಗುತ್ತೆ, ಮಗುಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು. ಇನ್ನು ಸ್ನಾನ ಎಲ್ಲ ಆದಮೇಲೆ ಮುಖಕ್ಕೆ ಲೈಟಾಗಿ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ತಾ ಇದ್ದೀನಿ. ಎಲ್ಲೂ ಹೊರಗಡೆ ಹೋಗಲ್ಲ, ಮನೇಲೇ ಇರೋದ್ರಿಂದ ಜಸ್ಟ್ ಮಾಯ್ಶ್ಚರೈಸರ್ ಮಾತ್ರ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಮನೇಲಿದ್ದಾಗ ಮಾಯ್ಶ್ಚರೈಸರ್ ಹಾಕೋತೀನಿ, ಟೈಮ್ ಇದ್ದರೆ ಒಂದೊಂದು ದಿನ ಅದು ಕೂಡ ಆಗಲ್ಲ. ಇನ್ನು ಈ ಲಿಪ್ ಕೇರ್ನ ಮೀಶೋದಿಂದ ತರಿಸ್ಕೊಂಡೆ, ಜಸ್ಟ್ 49 ರುಪೀಸ್ಗೆ ಸಿಕ್ತು. ನಾನು ಇದನ್ನು ನೋಡಿದಾಗ ಟ್ರಾನ್ಸ್ಪರೆಂಟ್ ಅಂತ ಅಂದ್ಕೊಂಡೆ, ಫುಲ್ ಗ್ರೀನ್ ಆಗಿದೆ ನೋಡಿ, ನಾನು ಹಾಗೆ ಅಂದ್ಕೊಂಡು ತೊಗೊಂಡೆ. ಬಟ್ ಅದರಲ್ಲಿ ಲೈಟಾಗಿ ಕಲರ್ ಬರುತ್ತೆ. ಲಿಪ್ಸಿಗೆ ಅಪ್ಲೈ ಮಾಡುವಾಗ ಲೈಟಾಗಿ ಕಲರ್ ಬರುತ್ತೆ, ಅದಾದಮೇಲೆ ಸ್ವಲ್ಪ ಹೊತ್ತು ಬಿಟ್ಟಾದ್ಮೇಲೆ ಸ್ವಲ್ಪ ಡಾರ್ಕ್ ಆಗಿಬಿಡುತ್ತೆ. ಆ್ಯಕ್ಚುಲಿ ನನಗೆ ಒಂಥರ ತುಂಬ ಇಷ್ಟ ಆಯಿತು, ಸರ್ಪ್ರೈಸಿಂಗ್ ಆಗೂ ಇತ್ತು. ಪ್ರಾಡಕ್ಟ್ ತುಂಬಾ ಚೆನ್ನಾಗಿದೆ. ಈ ಕಡೆ ಲಿಪ್ ಬಾಮ್ ಹಾಕ್ದಂಗೂ ಆಯಿತು, ಆ ಕಡೆ ಲಿಪ್ಸ್ಟಿಕ್ ಹಾಕ್ದಂಗೂ ಆಯಿತು. Actually I like it. ಇನ್ನು ನಾನು ಬಟ್ಟೆ ಇಟ್ಕೊಳ್ಳುವಾಗೆಲ್ಲ ನನ್ನ ದೊಡ್ಡ ಮಗಳು ನೆನಪಾಗ್ತಾಳೆ, ಯಾಕೆ ಅಂತ ಗೆಸ್ ಮಾಡಿ ನೋಡೋಣ. ತುಂಬ ದಿನದಿಂದ ವೀಡಿಯೋ ಮಾಡ್ಬೇಕು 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 ಅಂದ್ಕೊಂಡು ಮಾಡೋಕ್ಕೆ ಆಗಿಲ್ಲ. ಸೊ ಫೈನಲಿ ಇವತ್ತು ಒಂದು ಸ್ಟೇಜ್ವರೆಗೆ ಒಂದು ನನ್ನ ಕೈಲಾದಷ್ಟು ಮಟ್ಟಿಗೆ ಮಾಡಿದ್ದೀನಿ ಒಂದು ವೀಡಿಯೋನ. ಸೊ ನನ್ನ ಮಗು ಆದಮೇಲೆ ಒಂದು 4 ತಿಂಗಳು, ಇವತ್ತಿಗೆ 4 ತಿಂಗಳಾಗಿದೆ. ಸೊ 4 ತಿಂಗಳಲ್ಲಿ ಒಂದು 4 ವೀಡಿಯೋ ಬಿಟ್ಟಿರ್ಬೋದು. ಪ್ರತಿ ವೀಡಿಯೋ ಬಿಟ್ಟಾಗಲೂ ಹೇಳ್ತೀನಿ, ಇನ್ನು ಮುಂದೆ ಡೈಲಿ ವೀಡಿಯೋ ಹಾಕ್ತೀನಿ, ಇನ್ನು ಮುಂದೆ ಅವಾಗವಾಗ ವೀಡಿಯೋ ಹಾಕ್ತಾ ಇರ್ತೀನಿ ಅಂತ. ಬಟ್ ಆಗೇ ಇಲ್ಲ, ಆಗಲೇ ಇಲ್ಲ ನನ್ನ ಕೈಗೆ ಹಾಕೋಕ್ಕೆ. ಸೊ ಇವತ್ತು ಕೂಡ ಅದನ್ನೇ ಹೇಳ್ತಾ ಇದ್ದೀನಿ, ಇನ್ನು ಮುಂದಕ್ಕೆ ಅವಾಗವಾಗ ವೀಡಿಯೋ ಹಾಕೋಕ್ಕೆ ತುಂಬ ಟ್ರೈ ಮಾಡ್ತೀನಿ. ಏನು ಮಾಡೋಕ್ಕಾಗಲ್ಲ, ನಾನು ಹಾಕಬೇಕು ಅಂತಲೇ ಅನ್ಕೊತಿದ್ದೀನಿ, ನಾನೇನು ಸುಮ್ಮನೆ ಕೂತಿಲ್ಲ, ಟ್ರೈ ಮಾಡ್ತಾನೆ ಇದ್ದೀನಿ. ಅದೇನಾಗುತ್ತೆ ಅಂದರೆ ಅರ್ಧಂಬರ್ಧ ವೀಡಿಯೋ ಆಗಿಬಿಡುತ್ತೆ. ಏನೋ ಅಡುಗೆ ಮಾಡ್ತಾಯಿರ್ತೀನಿ, ಅರ್ಧ ಅಡುಗೆ ಆಗಿರುತ್ತೆ, ಅಷ್ಟೊತ್ತಿಗೆ ನನ್ನ ಮಗಳು ಎದ್ಬಿಡ್ತಾಳೆ ಅಥವಾ ಏನೋ ಗಲಾಟೆ ಮಾಡ್ತಾಳೆ, ಅವಳನ್ನ ಸಮಾಧಾನ ಮಾಡಿಕೊಂಡು ಅಲ್ಲೇ ಅರ್ಧಂಬರ್ಧ ಆಗಿಬಿಡುತ್ತೆ ಅದು. ಮತ್ತು ನೆಕ್ಸ್ಟ್ ಇನ್ನರ್ಧ ಮಾಡುವಾಗ ಅದನ್ನು ವೀಡಿಯೋನೇ ಮಾಡ್ಕೊಂಡಿರಲ್ಲ, ಮಲಗಿಬಿಟ್ಟಿದ್ದಾಳಲ್ಲ ಅರ್ಧಂಬರ್ಧ ಅರ್ಜೆಂಟ್ ಅರ್ಜೆಂಟಿಗೆ ಮಾಡಿ ಸುಮ್ಮನೆ ಇದ್ದಾಳಲ್ವ, ಅರ್ಜೆಂಟ್ ಅರ್ಜೆಂಟಿಗೆ ಮಾಡಿಬಿಡೋಣ ಅಂತ ಹೇಳಿ ವೀಡಿಯೋನೇ ಮಾಡ್ದೇ ಹಾಗೆ ಮಾಡ್ಕೊಂಡಿದ್ದಿದೆ. ಸೊ ಹಾಗಾಗಿ ಅರ್ಧಂಬರ್ಧ ಆಗೋಗಿದೆ ಎಲ್ಲ, ಅದನ್ನು ಹೇಗೆ ಅಪ್ಲೋಡ್ ಮಾಡೋಕ್ಕಾಗುತ್ತೆ. ಸೊ ತುಂಬ ಟ್ರೈ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಫೈನಲಿ ಇವತ್ತು ವೀಡಿಯೋ ಫುಲ್ಲಾಗಿದೆ. ಸೊ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇರೋದೇ ತುಂಬ ಖುಷಿ ಆಗ್ತಿದೆ. <laughs> ತುಂಬ ದಿನ ಆದಮೇಲೆ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ದೇವ್ರ ದಯೆಯಿಂದ ಇನ್ನು ಮುಂದಕ್ಕೆ ಡೈಲಿ ಅಪ್ಲೋಡ್ ಮಾಡೋ ಹಂಗಾಗಲಿ. ಇವಾಗಲೂ ಕೂಡ ಎದ್ದಿದ್ದಾಳೆ, ಇಲ್ಲ ಆಟ ಆಡ್ತಾ ಇದ್ದಾಳೆ, ಹಾಗೆ ವೀಡಿಯೋ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಇವತ್ತೇನೋ ಅಗಸೆ ಬೀಜದ ಚಟ್ನಿ ಪೌಡರ್ ಏನು ಮಾಡಿದೆ ಅಲ್ವಾ, ಅದನ್ನು ಮಾಡೋಷ್ಟ್ರೊಳಗೆ ಆಲ್ರೆಡಿ 2 ಸಲ ಎದ್ದಿದ್ಲು. ಅವಳನ್ನ ಮಲಗಿಸಿ ಮತ್ತೆ ಪುನಃ ಬಂದು ಮಾಡಿ ಎಲ್ಲ ತುಂಬ ಟೈಮ್ ತೊಗೊಂಡು ತುಂಬ ರಿಸ್ಕ್ ತೊಗೊಂಡು ಮಾಡಿದ್ದೀನಿ. ರಾತ್ರಿ ಎಲ್ಲ ಎದ್ದಿರ್ತಾಳೆ, ಹಗಲೆಲ್ಲ ಮಲ್ಕೊತಾಳೆ. ನನಗೆ ಒಂಥರ ಡಿಸ್ಟರ್ಬಿಂಗ್ ಆಗಿಬಿಟ್ಟಿದೆ ನನಗೆ. ಅವಳ ಜೊತೆ ರಾತ್ರಿ ಎಲ್ಲ ನಾನು ಎದ್ದಿರಬೇಕು. ಹಗಲಲ್ಲಿ ಏನಾಗುತ್ತೆ ಅಂದರೆ ನನಗೆ ನಿದ್ದೆ ಬರಲ್ಲ, ಅವಳು ಚೆನ್ನಾಗಿ ನಿದ್ದೆ ಮಾಡ್ಕೊತಾಳೆ. ಸೊ ಹಾಗಾಗಿ ನನಗೆ ನಿದ್ದೆ ಬರಲ್ಲ, ಅದೊಂದು ಸ್ವಲ್ಪ ಪ್ರಾಬ್ಲಮ್ಮು. ಸ್ಟಾರ್ಟಿಂಗ್ 1 ಮಂತ್ ಚೆನ್ನಾಗೇ ಮಲ್ಕೊಂಡ್ಲು, ಹಗಲು ಮಲ್ಕೊತಾ ಇದ್ಲು, ರಾತ್ರಿನೂ ಮಲ್ಕೊತಾ ಇದ್ಲು. ಓ ನಾನು ಫುಲ್ ಖುಷಿ, ಚೆನ್ನಾಗಿ ಮಲ್ಕೊತಾಳಲ್ಲ ಅಂತ. ಬಟ್ ಸೆಕೆಂಡ್ ಮಂತಿಂದ ಫುಲ್ಲು ಉಲ್ಟಂ ಪಲ್ಟ ತಲೆ ಕೆಳಗೆಲ್ಲ ಆಗೋಯ್ತು. ಯಾಕೆಂದರೆ ಫುಲ್ ನೈಟ್ ಎದ್ದಿರೋಳು, ಆಮೇಲೆ ಫುಲ್ಲು ಡೇ ಮಲಗಿರೋಳು. ಅದು ಸ್ಟಾರ್ಟಿಂಗ್ ಅಂತೂ ಸಿಕ್ಕಾಪಟ್ಟೆ ಕಷ್ಟ ಆಗೋಯಿತು. ಆಮೇಲೆ ನೈಟು ಊಟದ್ದೆಲ್ಲ ಸ್ವಲ್ಪ ಆಚೆ ಈಚೆ ಆಯಿತು. ಅಂದರೆ ಬೆಳಗ್ಗೆ ಟೈಮ್ ಅವಳು ಮಲ್ಕೊಳ್ಳೋದ್ರಿಂದ ನನಗೂ ಸಿಕ್ಕಾಪಟ್ಟೆ ಸುಸ್ತಾಗಿರೋದು, ಸಿಕ್ಕಾಪಟ್ಟೆ ನಿದ್ದೆ ಬರ್ತಾ ಇರೋದು. ಹಾಗೆ ಮಲ್ಕೊಂಡ್ಬಿಡ್ತಾ ಇದ್ದೆ. ಏನಾಗುತ್ತೆ ಅಂದರೆ ಬೆಳಗ್ಗೆ ತಿಂಡಿ ಸ್ಕಿಪ್ ಮಾಡಿಬಿಡ್ತಿದ್ದೆ. ಬೆಳಗ್ಗೆ ಮಧ್ಯಾಹ್ನ ಏಳ್ತಾ ಇದ್ದೆ, ಮಧ್ಯಾಹ್ನ ಊಟ ತಿಂಡಿ ಎಲ್ಲ ಒಟ್ಟಿಗೆ ಆಗ್ತಾಯಿತ್ತು. ಆಮೇಲೆ ಅದಾದಮೇಲೆ ಏನು ತಿಂಡಿ ಊಟದ ರೊಟೀನ್ ಇತ್ತು ಅದನ್ನು ಮುಗಿಸ್ಕೊತಾ ಇದ್ದೆ. ಹಾಗಾಗಿ ಮಧ್ಯಾಹ್ನದ ಊಟ ರಾತ್ರಿ ಊಟ ಎರಡೇ ಊಟ ಆಗ್ತಾಯಿದ್ದಿದ್ದು. ಅದ್ರ ಮಧ್ಯದಲ್ಲಿ ಏನು ಸ್ನ್ಯಾಕ್ಸು ಅಥವಾ ಅದು ಇದು ಏನೋ ತಿನ್ಕೊತಾ ಇದ್ನಲ್ಲ ಅಷ್ಟೇ. ಇನ್ನು ರಾತ್ರಿ ಏನು ಮಧ್ಯರಾತ್ರಿ ಎಲ್ಲ ಎದ್ದಿದ್ರು ಕೂಡ ನಾನು ಏನೂ ತಿನ್ನೋಕೆ ಹೋಗ್ತಾ ಇರಲಿಲ್ಲ. ಅದು ಸ್ವಲ್ಪ ಏನು ನನಗೆ ಸುಸ್ತಾಗೋಕ್ಕೆ ಸ್ಟಾರ್ಟ್ ಆಯಿತು. ಸಿಕ್ಕಾಪಟ್ಟೆ ಸುಸ್ತು, ಈ ಕಡೆ ನಿದ್ದೆನೂ ಇಲ್ಲ, ಈ ಕಡೆ ಊಟನೂ ಸರಿ ಹೋಗಲಿಲ್ಲ. ಹಾಗಾಗಿ ಸಿಕ್ಕಾಪಟ್ಟೆ ಸುಸ್ತು, ಮೈಕೈ ನೋವೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅದಾದಮೇಲೆ ಇತ್ತೀಚೆಗೆ ನಾನು ಅಂದ್ಕೊಂಡೆ, ಮಧ್ಯರಾತ್ರಿ ಹೇಗೂ ಊಟ ಸ್ಕಿಪ್, ಬೆಳಗ್ಗೆ ತಿಂಡಿ ಸ್ಕಿಪ್ ಮಾಡ್ತಾಯಿದ್ದೀನಲ್ವ, ಹಾಗಾಗಿ ಮಧ್ಯರಾತ್ರಿಯಲ್ಲಿ ಏನಾದರೂ ಸ್ವಲ್ಪ ತಿನ್ನಬೇಕು ಅಂತ ಹೇಳಿ. ಇಲ್ಲೇ ಮಲ್ಕೊಂಡಿದ್ದಾಳೆ, ಇವಾಗ ಎದ್ದು ಇವಾಗ ಆಡ್ತಾ ಇದ್ದಾಳೆ ನೋಡಿ. ಹಾಗೆ ಏನು ರಾತ್ರಿ ಸ್ವಲ್ಪ ಏನಾದರೂ ತಿನ್ಕೊಬೇಕು ಅಂತ ಗಂಜಿ ಮಾಡಿಟ್ಕೊಳ್ಳೋದು, ಅಥವಾ ಏನಾದರೂ ಸೂಪ್ ಮಾಡಿಟ್ಕೊಳ್ಳೋದು, ಅಥವಾ ಏನಾದರೂ ಹಣ್ಣು ಇಟ್ಕೊಳ್ಳೋದು. ಮಧ್ಯರಾತ್ರಿ ಸ್ವಲ್ಪ ಏನಾದರೂ ತಿನ್ಕೊತಾ ಇದ್ದೆ. ಹಾಗಾಗಿ ಸ್ವಲ್ಪ ಸುಸ್ತಾಗೋದು ಸ್ವಲ್ಪ ಕಡಿಮೆ ಆಯಿತು. ಇವಾಗ ಅಂದ್ಕೊಂಬಿಟ್ಟಿದ್ದೀನಿ, ಮುಂಚೆ ಗೊತ್ತಾಗ್ತಿರ್ಲಿಲ್ಲ, ಇವಾಗ ಎಲ್ಲ ಗೊತ್ತಾಗ್ತಾ ಇದೆಯಲ್ವ. ಹಾಗಾಗಿ ನಾನು ಮಾತಾಡ್ತಾ ಇದ್ದೀನಿ ಅಂತೇಳಿ ಅವಳು ಕಿರ್ಚ್ಕೊತಾ ಇದ್ದಾಳೆ. ಒಂದು ನಿಮಿಷ, ಆಟ ಆಡ್ತಾ ಇದ್ದಾಳೆ, ಕಿರ್ಚ್ಕೊತಾ ಇದ್ದಾಳೆ, ಬಟ್ it's okay. So ಹಾಗಾಗಿ ನಮಗೆ ಫುಲ್ಲು ವೀಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಹೇಳೋದೇ ಅರ್ಧ ದಿನ ಆಗೋಗ್ತಿತ್ತು, ಒಂದು ಸಾಕಾಗ್ತಿರ್ಲಿಲ್ಲ ನಿದ್ದೆ ನನಗೆ. 1 ಗಂಟೆ 2 ಗಂಟೆಗೆ ಈ ಥರ ಹೇಳ್ತಾ ಇದ್ದೆ. ಅದಾದಮೇಲೆ ನಾನು ಊಟ ಮಾಡೋದಾಗಿರಲಿ, ನನ್ನ ಚಿಕ್ಕ ಪುಟ್ಟ ಕೆಲಸಗಳಾಗಿರಲಿ ಅದನ್ನೆಲ್ಲ ಮಾಡಿಕೊಂಡು ಸಂಜೆನೇ ಆಗೋಗ್ತಿತ್ತು. ಹಾಗಾಗಿ ವೀಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ.
ಸೊ ಫೈನಲಿ ಮುಗಿಸ್ಬಿಡ್ತೀನಿ, ಗಲಾಟೆ ಮಾಡ್ತಾ ಇದ್ದಾಳೆ. ಸೊ ಫೈನಲಿ ಒಂದು ವೀಡಿಯೋನ ಸಕ್ಸಸ್ಫುಲ್ ಆಗಿ ಮಾಡಿದ್ದೀನಿ, ಅಪ್ಲೋಡ್ ಮಾಡ್ತಾ ಇದ್ದೀನಿ ಅನ್ನೋದೇ ಖುಷಿ. ಸೊ ಹೋಗಿ ನೋಡ್ಕೊಂಬನ್ನಿ, please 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 support ಮಾಡಿ. ಇಷ್ಟ ಆದರೆ ಕಮೆಂಟ್ ಮಾಡಿ. ಯಾರು ಕಮೆಂಟ್ ಮಾಡಿದ್ರೆ ನನಗೆ ಖುಷಿ ಆಗುತ್ತೆ. ಇಷ್ಟು ಕಷ್ಟಪಟ್ಕೊಂಡು ವೀಡಿಯೋ ಮಾಡಿದ್ದಕ್ಕೆ ಒಂದು ಸಾರ್ಥಕತೆ ಇರುತ್ತೆ. Sorry sorry sorry. Finally video upload ಆಗ್ತಾ ಇದೆ. ಯಾರೆಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ ಈ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ನಾನು ಮಾಡಿರುವಂಥ ರೆಸಿಪಿ ವಿಡಿಯೋನ ನೋಡ್ಕೊಂಬನ್ನಿ. ನೋಡಿದ್ರಲ್ಲ, ಇವತ್ತಿನ ದಿನ ಹೀಗಿತ್ತು. ಎಲ್ಲನೂ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಆಗೋದೇ ಇಲ್ಲ. ಆ್ಯಕ್ಚುಲಿ ಅವಳು ಹೇಳ್ತಾ ಇರ್ತಾಳೆ, ಅವಾಗವಾಗ ಹೇಳ್ತಾ ಇರ್ತಾಳೆ, ಅವಾಗವಾಗ ಮಲ್ಕೋತಾ ಇರ್ತಾಳೆ. ಹಾಗಾಗಿ ನನಗೆ ಸ್ವಲ್ಪ ವೀಡಿಯೋ ಮಾಡೋಕ್ಕೆ ತುಂಬಾ ಕಷ್ಟ ಆಗ್ತಾಯಿದೆ ಮನೇಲಿ ನಾನು ಒಬ್ಬಳೇ ಇರೋದ್ರಿಂದ. ಇಷ್ಟು ದಿನ ಮಮ್ಮಿ ಇದ್ದರು, ಸೊ ಇವಾಗ ಮಮ್ಮಿ ಕೂಡ ಊರಿಗೆ ಹೋಗಿದ್ದಾರೆ. ಹಾಗಾಗಿ ನಾನು ಒಬ್ಬಳೇ ಇರೋದ್ರಿಂದ ಸ್ವಲ್ಪ ಕಷ್ಟನೇ. ಇವಾಗ ಮಲ್ಕೊಂಡಿದ್ದಾಳೆ. ಬನ್ನಿ, ನಾನು ಏನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಹೇಳೇ ಬಿಡ್ತೀನಿ ಬಿಡಿ, ಏನು ಅಷ್ಟು ಸ್ಪೆಷಲ್ ಏನಿಲ್ಲ, ಮಾಮೂಲಿ ಈ ಏನು ಅಗಸೆ ಬೀಜ ಬರುತ್ತಲ್ಲ, ಅದರಲ್ಲಿ ಚಟ್ನಿ ಪುಡಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಮಾಡ್ತಾ ಇರೋದು. ನನ್ನ ಫ್ರೆಂಡ್ ಒಬ್ಬರು ಹೀಗೆ ಮಾಡಿಟ್ಕೋ, ಎಮರ್ಜೆನ್ಸಿ ಬೇಕಾಗುತ್ತೆ, ಬಾಣಂತಿ ಆಗಿರೋದ್ರಿಂದ ತುಂಬಾ ಯೂಸ್ಫುಲ್ ಇದೆ ಅಂತ ಹೇಳ್ಬಿಟ್ಟು ಈ ಥರ ಮಾಡು ಅಂತ ಹೇಳಿ ಒಂದು ದಿನ ಅಗಸೆ ಬೀಜದ ಚಟ್ನಿನ ನನಗೆ ಕೊಟ್ಟಿದ್ರು. ಸೊ ಹೇಗೆ ಮಾಡೋದು ಅಂತ ಎಲ್ಲ ಕೇಳಿಕೊಂಡು ಅವ್ರ ಹತ್ರ ಆಲ್ರೆಡಿ ಒಂದು ಸಲ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಎರಡನೇ ಸಲನೂ ಕೂಡ ಮಾಡುವಾಗ ನಿಮಗೆ ತೋರಿಸ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಬನ್ನಿ, ಅಗಸೆ ಬೀಜದ ಚಟ್ನಿ ಪುಡಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಫಸ್ಟು ಒಂದು ಬಾಣಲೆ ತೊಗೋತಾ ಇದ್ದೀನಿ. ಆಮೇಲೆ 2 ಕಪ್ಪು ಅಗಸೆ ಬೀಜ ತೊಗೊತಾ ಇದ್ದೀನಿ. ಆಮೇಲೆ 1 ಕಪ್ಪು ಕಡಲೆಬೇಳೆ, ಇನ್ನು 1 ಕಪ್ಪು ಉದ್ದಿನಬೇಳೆ. ಇದು ಮೂರನ್ನು ಚೆನ್ನಾಗಿ ಹುರ್ಕೊಬೇಕು. ಅಂದರೆ ಸಪ್ರೇಟ್ ಸಪ್ರೇಟ್ ಹುರ್ಕೋಬೇಕು. ಇವಾಗ 2 ಕಪ್ ಅಗಸೆ ಬೀಜ ತೊಗೋತಾ ಇದ್ದೀನಿ, 2 ಕಪ್ ತೊಗೋತಾ ಇದ್ದೀನಿ. ಸೊ 2 ಕಪ್ಪು ಅಗಸೆ ಬೀಜನ ಫಸ್ಟಿಗೆ ಹುರ್ಕೋತಾ ಇದ್ದೀನಿ. ಸೊ ಗ್ಯಾಸೇ ಆನ್ ಮಾಡಿಲ್ಲ. ಇದನ್ನು ಸ್ವಲ್ಪ ಹುರ್ಕೊಳ್ಳೋಣ. ಈಗ ಅದೇ ಕಪ್ಪಲ್ಲಿ ಕಡಲೆಬೇಳೆ ಹಾಕೋತಾ ಇದ್ದೀನಿ, ಹುರ್ಕೊಳ್ಳೋದಕ್ಕೆ. 2 ಕಪ್ ಅಗಸೆ ಬೀಜಕ್ಕೆ 1 ಕಪ್ಪು ಕಡಲೆಬೇಳೆ, ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಮತ್ತು ಅದೇ ಸೇಮ್ ಕಪ್ಪಲ್ಲಿ ಉದ್ದಿನಬೇಳೆ ಹಾಕೋತಾ ಇದ್ದೀನಿ, ಇದನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕು. ಇನ್ನು ಇದನ್ನು ಸ್ವಲ್ಪ ಆರಕ್ಕೆ ಸೈಡಿಗೆ ಇಟ್ಬಿಡಿ, ಬಿಸಿಯೆಲ್ಲ ತಣ್ಣಗಾಗಲಿ.
ಎಲ್ಲ ಹುರ್ಕೊಂಡಾದ್ಮೇಲೆ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಕರಿಬೇವಿನ ಸೊಪ್ಪು ಮತ್ತು ಮೆಣಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ ಹಾಕಿ ಹುರ್ಕೊಬೇಕು. ಮತ್ತು ಒಣಗಿದ ಮೆಣಸಿನ್ಕಾಯಿ 15 ಒಣಗಿದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಖಾರ ಜಾಸ್ತಿ ಬೇಕು ಅಂದರೆ ಇನ್ನಷ್ಟು ತೊಗೋಬೋದು, ಕಮ್ಮಿ ಬೇಕು ಅಂದರೆ ಸ್ವಲ್ಪ ಕಮ್ಮಿ ಕಮ್ಮಿ ಮಾಡ್ಬೋದು. ಇನ್ನು ಕಲರ್ ಏನಾದರೂ ಜಾಸ್ತಿ ಬೇಕು, ಕಲರ್ ಡಿಫ್ರೆಂಟ್ ಆಗಿರಬೇಕು ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿನ ಯೂಸ್ ಮಾಡ್ಬೋದು. ನಾನಿಲ್ಲಿ ಒಂದೇ ಥರದ್ದು ಮೆಣಸಿನ್ಕಾಯಿನ ಯೂಸ್ ಮಾಡಿದ್ದೀನಿ, ಬ್ಯಾಡಗಿ ಹಾಕಿಲ್ಲ. ನೀವು ಕಲರ್ ಸ್ವಲ್ಪ ಜಾಸ್ತಿ ಬರಬೇಕು ಅಂದರೆ ಬ್ಯಾಡಗಿನೂ ಯೂಸ್ ಮಾಡ್ಕೋಬೋದು. ಅದಾದಮೇಲೆ ಕೊಬ್ಬರಿ ತುರಿ 1 ಕಪ್ಪು ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಅದನ್ನು ಇದ್ರ ಜೊತೆಗೆ ಆ್ಯಡ್ ಮಾಡಿ ಸ್ವಲ್ಪ ತುರ್ಕೋಬೇಕು, ಹುರ್ಕೊಬೇಕು. ಇದು ಸ್ವಲ್ಪ ಬಿಸಿ ಆದಮೇಲೆ ಹುಣಸೆ ಹಣ್ಣು ಹಾಕ್ಕೊಳ್ಳಿ. ನೋಡಿ, ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು ಹಾಕೋತಾ ಇದ್ದೀನಿ. ಇದು ಖಾರ ಮತ್ತು ಉಪ್ಪು ಹುಳಿ ಎಲ್ಲ ನೀವು ಎಷ್ಟು ಪ್ರಮಾಣದಲ್ಲಿ ಅಗಸೆ ಬೀಜ ಮತ್ತು ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ತಗೋತಾ ಇದ್ದೀರಲ್ವ, ಅದ್ರ ಮೇಲೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ತಕ್ಕಂಗೆ ಹಾಕ್ಕೊಳ್ಳಿ. ನನಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಳ್ಳೋಣ, ಚೂರು ಚಿಟಿಕೆಷ್ಟು ಹಿಂಗೆ ಹಾಕೋತಾ ಇದ್ದೀನಿ ಅಷ್ಟೇ. ಅಗಸೆ ಬೀಜ ಮತ್ತು ಕಡಲೆಬೇಳೆ ಉದ್ದಿನಬೇಳೆ ಏನು ಹುರ್ಕೊಂಡು ಆರಕ್ಕೆ ಇಟ್ಟಿದ್ರಲ್ವ, ಸೊ ಅದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ಪೌಡರ್ ಮಾಡ್ಕೊಳ್ಳೋಣ. ಆ್ಯಕ್ಚುಲಿ ಮಿಕ್ಸಿ ಜಾರು ಫುಲ್ಲು ಡ್ರೈ ಇರಲಿ, ಅವಾಗ ತಾನೇ ನೀರು ತೊಳೆದು ಸ್ವಲ್ಪ ನೀರಾಗಿದ್ದರೆ ಆ ಥರ ಎಲ್ಲ ಇದ್ದರೆ ಮಾಡಬೇಡಿ, ಯಾಕೆಂದರೆ ಅದು ಪೌಡರ್ ಮಾಡಬೇಕಲ್ವ, ಇಟ್ಕೊಬೇಕು ಪೌಡರ್ನ. ಹಾಗಾಗಿ ಒಂಚೂರು ಕೂಡ ನೀರಿನ ಅಂಶ ಇರಬಾರ್ದು, ಫುಲ್ಲು ಡ್ರೈ ಆಗಿರೋ ಹಾಗೆ ನೋಡ್ಕೊಳ್ಳಿ ಜಾರು. ಇವಾಗ ಪೌಡರ್ ಮಾಡ್ಕೊಳ್ಳೋಣ. ಈಗ ಮತ್ತೆ ಅರ್ಧ ಜಾರು ಉಳ್ಕೊಂಡಿದೆ. ಸೊ ಅದ್ರ ಜೊತೆಗೇನೆ ಈ ಕೊಬ್ಬರಿ ಏನಿದೆ, ಕೊಬ್ಬರಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಹಾಕಿ ಹುರ್ಕೊಂಡಿದ್ವಲ್ಲ, ಇದ್ರ ಜೊತೆಗೇನೆ ಹುರ್ಕೊಂಬಿಡೋಣ, ಆಡಿಸ್ಕೊಂಬಿಡೋಣ. ಸೊ ಇದ್ರ ಜೊತೆಗೇನೆ ನಾನು ಉಪ್ಪು ಹಾಕೋತೀನಿ. ಟೋಟಲ್ ಎಷ್ಟು ಉಪ್ಪು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ, ರುಚಿಗೆ ತಕ್ಕಷ್ಟು. ನೀವು ಎಷ್ಟು ಮಾಡ್ಕೋತೀರಾ, ಎಷ್ಟು ಯಾವ ಪ್ರಮಾಣದಲ್ಲಿ ಚಟ್ನಿ ಮಾಡ್ಕೋತಾ ಇದ್ದೀರಾ. ಅಪ್ಪ, ಈ ತೂತದೊಳಗಿಂದ ಹಾಗೆ ಉಪ್ಪೆಲ್ಲ ಆಚೆ ಬಂದ್ಬಿಡ್ತು. It's okay.
ನೋಡಿ, ಅಗಸೆ ಬೀಜದ ಚಟ್ನಿ ರೆಡಿಯಾಗಿದೆ. ಇದನ್ನು ನೀವು ಮೊಸರು ಜೊತೆ ಹಾಕಿ ಮಿಕ್ಸ್ ಮಾಡಿಕೊಂಡು ಚಟ್ನಿ ಥರ ನೀವು ರೊಟ್ಟಿ, ಚಪಾತಿ ಈ ಥರ ಎಲ್ಲ ತಿನ್ಬೋದು. ಇಲ್ಲಾಂದರೆ ಮೊಸರನ್ನಕ್ಕೆ ಈ ಪೌಡ್ರನ್ನ ಸ್ವಲ್ಪ, ನೀವು ಮೊಸರನ್ನ ತಿಂತೀರಲ್ಲ ಆವಾಗ ಈ ಪೌಡ್ರನ್ನ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾನು ಮುಂಚೆ ಒಂದು ಸಲ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಅವಾಗ ಬಾಣಂತಿ ಆಗಿರೋದ್ರಿಂದ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪದ ಜೊತೆ ಈ ಪೌಡರ್ ಹಾಕೊಂಡು ತಿಂತಾ ಇದ್ದೆ. ಅದು ಕೂಡ ಚೆನ್ನಾಗಿರುತ್ತೆ. ಇಲ್ಲ ನಿಮಗೆ ಮೊಸರು ಅನ್ನ ತಿನ್ನುವಾಗ ಪ್ಲೇನ್ ಅನ್ಸಿದ್ರೆ, ಏನಾದರೂ ಬೇಕು ಮೊಸರನ್ನ ಜೊತೆಗೆ ಅಂತ ಅನ್ಸಿದ್ರೆ ಈ ಥರ ಚಟ್ನಿ ಪೌಡರ್ ಮಾಡಿಕೊಂಡು ಆ ಮೊಸರನ್ನ ಜೊತೆ ತಿನ್ನಿ, ಸಕ್ಕತ್ತಾಗಿರುತ್ತೆ. ಆ್ಯಂಡ್ ಚಪಾತಿ ಮಾಡುವಾಗ ಅಥವಾ ರೊಟ್ಟಿ ಮಾಡುವಾಗ ಬೇರೆ ಸೈಡ್ಸ್ ಮಾಡೋಕ್ಕೇನು ಇಲ್ಲ ಅಂತ ಅಂದರೆ ಈ ಆಲ್ರೆಡಿ ಈ ಚಟ್ನಿ ಪೌಡರನ್ನ ಮಾಡಿಟ್ಕೊಂಡಿದ್ರೆ ಒಂದು ಕಪ್ಪಲ್ಲಿ ಒಂದು ಮೊಸರು ಜೊತೆ ಇದನ್ನು ಮಿಕ್ಸ್ ಮಾಡಿಕೊಂಡು ಚಪಾತಿ ಮತ್ತು ರೊಟ್ಟಿ ಜೊತೆನೂ ತಿನ್ಬೋದು. ಅದು ಕೂಡ ಸಕ್ಕತ್ತಾಗಿರುತ್ತೆ. ಎಲ್ರಿಗೂ ಗೊತ್ತು ಅಗಸೆ ಬೀಜ ಎಷ್ಟು ದೇಹಕ್ಕೆ ಒಳ್ಳೆಯದು ಅಂತ. ಸೊ ಇದನ್ನು ಅವಾಗವಾಗ ಮಾಡ್ಕೊಂಡು ತಿನ್ನೋದ್ರಿಂದ ದೇಹಕ್ಕೂ ತುಂಬಾ ಒಳ್ಳೆಯದು. ಸೊ ಇತ್ತೀಚೆಗೆ ನಾವು ಹೊರಗಡೆ ಹೋಗಿ ಅದು ಇದು ಎಲ್ಲ ತೊಗೊಂಬಂದು, ಹೊರಗಡೆಯಿಂದ ಚಟ್ನಿ ಪೌಡರ್ ಎಲ್ಲ ತೊಗೊಂಬಂದು ತಿನ್ನೋದ್ರಿಂದ ಅದಕ್ಕೆ ಕೆಮಿಕಲ್ ಹಾಕಿರ್ತಾರೆ, ಕಲರ್ ಹಾಕಿರ್ತಾರೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಿ ಇದನ್ನು ನಮ್ಮ ಹೆಲ್ತನ್ನು ನಾವು ಇನ್ನೂ ಚೆನ್ನಾಗಿ ನೋಡ್ಕೊಬೋದು. ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಇನ್ನೂ ಸ್ವಲ್ಪ ಕಲರ್ ಬರುತ್ತೆ. ಇನ್ನೂ ಖಾರ ಬೇಕು ಅನ್ನೋರು ಸ್ವಲ್ಪ ಮೆಣಸಿನ್ಕಾಯಿನ ಜಾಸ್ತಿ ಹಾಕೋಬೋದು. ಒಣಗಿದ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿನ ಹಾಕೊಂಡ್ರೆ ನೀವು ಇನ್ನೂ ಕಲರ್ ಬರುತ್ತೆ. ಸೊ ನಾನು ಕಡಿಮೆ ಸ್ವಲ್ಪ ಖಾರ ಬೇಕು ಅಂತ ಹೇಳಿ ಕಡಿಮೆ ಹಾಕೊಂಡಿದ್ದೀನಿ. ಅಗಸೆ ಬೀಜದಿಂದ ಚಟ್ನಿನ ಈ ಥರ ಮಾಡಿಟ್ಕೊಳ್ಳಿ, ಅವಾಗವಾಗ ತಿಂತಾ ಇರ್ಬೋದು, ದೇಹಕ್ಕೂ ಒಳ್ಳೆಯದು. ಮತ್ತು ನಿಮಗೆ ಸಡನ್ನಾಗಿ ಏನೂ ಮಾಡೋಕ್ಕಿಲ್ಲ, ನಾವು ಒಬ್ಬೊಬ್ಬರೇ ಮನೇಲಿ ಇದ್ವಿ, ಒಬ್ರಿಗೆ ಏನು ಅಡುಗೆ ಮಾಡೋದು ಅಥವಾ ಸಡನ್ನಾಗಿ ಏನು ಮಾಡೋದಕ್ಕಿಲ್ಲ, ಅರ್ಜೆಂಟಲ್ಲಿ ಏನೋ ಮಾಡ್ಕೊಬಿಡ್ಬೋದು ಅಂದಾಗ ಈ ಥರ ಜಸ್ಟ್ ಚಪಾತಿ ಮಾಡಿಕೊಂಡು ಈ ಥರ ಚಟ್ನಿನ ಮೊಸರಿಗೆ ಹಾಕೊಂಡು ತಿಂದರೆ ಆಯಿತು. ಇಲ್ಲ ಜಸ್ಟ್ ಅನ್ನ ಮಾಡಿಕೊಂಡು ಸ್ವಲ್ಪ ಮೊಸರು ಜೊತೆಗೆ ಇದನ್ನು ಹಾಕ್ಕೊಂಡು ತಿನ್ಬೋದು. ಇಲ್ಲ ಉಪ್ಪು ತುಪ್ಪ, ಅನ್ನಕ್ಕೆ ಉಪ್ಪು ತುಪ್ಪ ಹಾಕ್ಕೊಂಡು ಇದನ್ನು ಚಟ್ನಿ ಕೂಡ ಹಾಕ್ಕೊಂಡು ತಿನ್ಬೋದು. ಸೊ ನೋಡಿದ್ರಲ್ಲ, ಅಗಸೆ ಬೀಜದ ಚಟ್ನಿ ಪೌಡರ್ ರೆಡಿಯಾಗಿದೆ. ಸೊ ನೀವು ಆದರೆ ಮನೇಲಿ ಮಾಡ್ಕೊಳ್ಳಿ, ಆದಷ್ಟು ಹೆಲ್ದಿ ಫುಡ್ನ ತಿನ್ನಿ, ಆರೋಗ್ಯನ ಚೆನ್ನಾಗಿಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇನ್ನೂ ಅಗಸೆ ಬೀಜದಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಅಡುಗೆಗಳನ್ನ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಗಸೆ ಬೀಜದಲ್ಲಿ ಇದೇ ಫಸ್ಟು ನಾನು ಏನು ಒಂದು ರೆಸಿಪಿನ ಮಾಡಿರೋದು. ಬೇರೆ ಗೊತ್ತಿಲ್ಲ. ಸೊ ಯಾರಿಗಾದ್ರೂ ಆಗಲೇ ಅಗಸೆ ಬೀಜದಲ್ಲಿ ಬೇರೆ ಥರನೂ ಏನಾದರೂ ಮಾಡ್ಬೋದು ಅಂತ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ನಾನು ಕೂಡ ನೋಡಿ ತಿಳ್ಕೊತೀನಿ. ಅಗಸೆ ಬೀಜ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅಗಸೆ ಬೀಜದ ಚಟ್ನಿ ಪೌಡರ್ ಇದನ್ನು ಒಂದು ಡಬ್ಬಕ್ಕೆ ಹಾಕಿ ಟೈಟಾಗಿ ಮುಚ್ಚಿಟ್ಕೊಂಡ್ಬಿಡೋದು ಅಷ್ಟೇ. ನೀವು ಅದನ್ನು ಇಟ್ಕೊಂಡು ಯಾವಾಗ ಬೇಕೋ ಅವಾಗ ಅದನ್ನು ಯೂಸ್ ಮಾಡ್ಕೋಬೋದು. ಎಲ್ಲರಿಗೂ ಈ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.